Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರೋ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ. ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ಊಟನೇ ಮಾಡಿಲ್ಲ, ವೈಕುಂಠ ಏಕಾದಶಿ ಇದ್ದಿದ್ದರಿಂದ ವಾರ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು, ಅದಕ್ಕೆ ಇವತ್ತು ಏನಾದರೂ ಮಧ್ಯಾಹ್ನ ಊಟ ಮಾಡಿದ್ನಲ್ವಾ, ನೈಟಿಗೆ ಅಡುಗೆ ಮಾಡ್ತಾಯಿದ್ದೀನಿ. ಬೇಗನೆ ಅಡುಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗೆ ವೆರೈಟಿ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ನಿಮ್ಗೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ನಾನು ಬಿಸಿನೀರಿಗೆ ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ಇದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಯಿಸಿಲ್ಲ, ಒಂದೇ ಬಿಸಿನೀರಿಗೆ ಪಾಲಕ್ ಸೊಪ್ಪು ಹಾಕಿದ್ದೀನಿ ಅಷ್ಟೇ. ಅದು ಚೆನ್ನಾಗಿ ಸ್ವಲ್ಪ ಬಿಸಿಗೆ ಇದಾಗುತ್ತೆ. ಅದನ್ನು ಎತ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇವಾಗ ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಇವಾಗ ನಾನೇನು ಪಾಲಕ್ ಪ್ಯೂರಿ ರುಬ್ಕೊಂಡಿದ್ನಲ್ವ, ಆ ಪ್ಯೂರಿನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಜಾರ್ಗೂ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಜಾರಲ್ಲಿರೋದು ಸ್ವಲ್ಪ ಪ್ಯೂರಿ ಎಲ್ಲ ಬರಲಿ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಪೂರಿ ಮಾಡ್ತಾಯಿದ್ದೀನಿ, ಪಾಲಕ್ ಪೂರಿ, ಪಾಲಕ್ ಚಪಾತಿ ಕೂಡ ಮಾಡ್ಬೋದು. ನಾನು ಪರೀಕ್ಷಿತು ತುಂಬ ದಿನದಿಂದ ಕೇಳ್ತಿದ್ದೆ. ನಾನು ಜಾಸ್ತಿ ಆಯಿಲ್ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ. ಬಟ್ ಅವನಿಗೆ ತುಂಬ ಇಷ್ಟ ಪೂರಿ ಅಂದರೆ, ಅದಕ್ಕೋಸ್ಕರ ಪೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನಾವೇನು ಕಲಿಸ್ಕೊಂಡಿದ್ದೀವಿ, ನಾವು ಪ್ಯೂರಿ ಮಾಡ್ಕೊಂಡಿದ್ದೀವಲ್ಲ, ಅದೇ ಸಾಕಾಗುತ್ತೆ. ನಾವು ಹಸಿಟ್ಟು ಚೆನ್ನಾಗಿ ಕಲಿಸ್ಕೊಡು ಪೂರಿ ಇದಕ್ಕೆ ಕಲಿಸ್ಕೊಳ್ಳೋದಕ್ಕೆ. ಅಕಸ್ಮಾತು ಸಾಲಿಲ್ಲ ಅಂದಾಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು, ಗಟ್ಟಿ ಕಲಿಸ್ಕೊಬೇಕು. ಅದು ಚೆನ್ನಾಗಿ ನೆಂದ ಮೇಲೆ ತೆಳುಗಾಗುತ್ತೆ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಟಿದ್ದೀನಿ. ಅದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ನಾನಿವತ್ತು ಏನೇನು ಮಾಡ್ತಿದ್ದೀನಿ ಅಂದರೆ, ಬೇಬಿ ಪೊಟ್ಯಾಟೊ ಗ್ರೇವಿ ಸಾಗು ಥರ ಅದು, ಮತ್ತು ಪಾಲಕ್ ಪೂರಿ, ಹಾಲು ಖೀರು, ಮತ್ತು ಆಲೂ ಬೋಂಡ ಕೇಳ್ತಿದ್ದ. ಹೇಗಿದ್ರೂ ಆಲೂಗೆಡ್ಡೆನ ಬೇಯಿಸ್ತಾ ಇದ್ದೀನಲ್ವಾ, ಹಾಗೆ ಆಲೂ ಬೋಂಡನೂ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನಾನು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ರುಬ್ಕೊಳ್ಳೋದಕ್ಕೆ ಹಾಕ್ಕೊತೀನಿ. ಬೇಕಾದ್ರೆ ಫ್ರೈ ಕೂಡ ಮಾಡ್ಕೊಬೋದು. ನಾನೇನು ಫ್ರೈ ಏನು ಮಾಡ್ತಾಯಿಲ್ಲ, ಹಾಗೆ ಡೈರೆಕ್ಟಾಗಿ ರುಬ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ತುಂಬ ಹಶ್ವಾಗ್ತಿತ್ತು, ಯಾಕಂದರೆ ಬೆಳಗ್ಗೆ ಸ್ವಲ್ಪ ಟಿಫನ್ ತಿಂದಿತ್ತು, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ವಾರ ಎಲ್ಲ ಮಾಡಿಬಿಟ್ಟು ಪರೀಕ್ಷಿತ್ನ ಸ್ಕೂಲಿಂದ ಹಾಫ್ ಡೇ ಇತ್ತು ಅವನಿಗೆ. ಸ್ಕೂಲಿಂದ ಕರ್ಕೊಂಬಂದಮೇಲೆ ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಹೋಗಿದ್ವಲ್ಲ ದೇವಸ್ಥಾನಕ್ಕೆ, ಎರಡು ದೇವಸ್ಥಾನಕ್ಕೆ ಹೋಗಿದ್ದು. ಎರಡು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯ್ತಲ್ವಾ, ಅಷ್ಟೊತ್ತಲ್ಲಿ ಊಟ ಮಾಡೋದೇನು ಬೇಡ, ಡೈರೆಕ್ಟು ಏನಾದರೂ ತಿಂದ್ಬಿಟ್ಟು ಕಾಫಿ ಎಲ್ಲ ಕುಡಿದ್ಬಿಟ್ಟು ಹಂಗೆ ಡೈರೆಕ್ಟು ಅಡುಗೆ ಮಾಡಿಬಿಡ್ತೀನಿ ಮಧ್ಯಾಹ್ನ ನೈಟ್ಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿವಾಗ ಜಾರ್ಗೆ ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋದಕ್ಕೆ. ರುಬ್ಕೊಂಬಿಟ್ಟು ನಾನು ಹಾಗೆ ಸ್ವಲ್ಪ ಗೋಡಂಬಿ ನೆನೆಸಿಟ್ಟಿದ್ದೆ, ಮತ್ತು ಹಾಲಿನ ಕೆನೆಯೂ ಕೂಡ ಇಟ್ಟಿದ್ದೆ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಬೇಕು. ಫ್ರೆಂಡ್ಸ್, ಈ ಥರ ಮಾಡಿ ತುಂಬ ಇಷ್ಟ ಆಗುತ್ತೆ baby potato gravy. Puri, chapati, dosa ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಒಂದು ಫಿಲಿಮ್ ಹಾಕಿದ್ರು, ಹಾರರ್ ಫಿಲಿಮು, ಅದನ್ನು ಸ್ವಲ್ಪ ಹಾಗೆ ನೋಡ್ತಾಯಿದ್ದೆ. ಪರೀಕ್ಷಿತ ಸಖತ್ ಎದುರುಗೊಂತಾನೆ. ಇವಾಗ ನಾನು ಹಾಲಿನ ಕೆನೆ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಹಾಕ್ಕೊಂಡು ರುಬ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಮತ್ತು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸಿಪ್ಪೆ ತಕ್ಕೊತಾ ಇದ್ದೀನಿ. ಸಣ್ಣ ಸಣ್ಣ ಆಲೂಗೆಡ್ಡೆ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಅದು ಸಿಕ್ತು, ಅದನ್ನು ನಾನು ಸಿಪ್ಪೆ ಎಲ್ಲ ತಕ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಮನೆ ನಮ್ಮ ಮಿರರ್ ಇದೆ ಈ ಕಡೆ, ಮಿರರಿಂದ ನಾವು TV ನೋಡ್ಬೋದು, ಕಾಣಿಸುತ್ತೆ. ಹಾಗೆ ಆಲೂಗೆಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಆಲೂ ಬೋಂಡ ಮಾಡ್ಕೊಳ್ಳೋಣ ಅಂತ. ಫುಲ್ಲು ಡೀಟೇಲಾಗಿ ನಾನು ಎಲ್ಲ ರೆಸಿಪಿ ಶೇರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಗೆ ತೋರಿಸಿದ್ದೀನಿ. ಯಾಕಂದರೆ ತುಂಬ ಹಶ್ವಾಗಿದ್ದಾಗ ಎಲ್ಲ ರೆಸಿಪಿ ತೋರಿಸೋಷ್ಟು ಪೇಷನ್ಸ್ ಇರೋದಿಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಬಿಡೋಣ ಅನಿಸುತ್ತೆ. ನಾವು ಟ್ರೈಪೋಡ್ ಅಲ್ಲಿಟ್ಟು ಇಲ್ಲಿಟ್ಟು ಅದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸುತ್ತೆ. ನಾನು ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಅರಿಶಿನ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಕಾಯ್ದಿರ್ಬಾರ್ದು, ಇಲ್ಲಾಂದರೆ ಚಿಲ್ಲಿ ಪೌಡರು ಮತ್ತು ಅರಿಶಿನ ಏನಿದೆ ಪೌಡರ್ಗಳು ಅದು ಸೀದೋಗ್ಬಿಡುತ್ತೆ. ಸೀದೋದ್ರೆ ಟೇಸ್ಟು ಡಿಫ್ರೆಂಟ್ ಆಗಿಬಿಡುತ್ತೆ. ನಾನಿವಾಗ ಬೇಯಿಸ್ಕೊಂಡಿರೋ ಆಲೂಗಡ್ಡೆ ಸಿಪ್ಪೆ ತೆಗೆದಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಏನು ರುಬ್ಕೊಂಡಿದ್ದೆ ಅದನ್ನು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ ಅದನ್ನು ಕೂಡ ಇದ್ರ ಜೊತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕೋ ಅದ್ರ ಮೇಲೆ ಈರುಳ್ಳಿ ಟೊಮೆಟೊನ ರುಬ್ಕೊಬೇಕು. ಆ್ಯಪಲ್ ಟೊಮೆಟೊ ಆದರೆ ಒಂದು 3 ಟೊಮೆಟೊ ಹಾಕ್ಕೊಂಡ್ರೆ ಗ್ರೇವಿ ಜಾಸ್ತಿ ಆಗುತ್ತೆ. ನಾನಿಲ್ಲಿ 4 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ಗ್ರೇವಿ ತಿಕ್ಕಾಗಬೇಕು ನೋಡಿಕೊಂಡು ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಕುದ್ದ ಮೇಲೆ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಇದಕ್ಕೆ ಗರಂ ಮಸಾಲ ಪೌಡರ್ ಹಾಕ್ಕೊತೀನಿ. ನಾನು ಆವತ್ತು ಮಾಡಿಟ್ಕೊಂಡಿದ್ನಲ್ವ, ಬಿರಿಯಾನಿ ಮಾಡಬೇಕಾದ್ರೆ ಮಾಡಿಟ್ಕೊಂಡಿದ್ದೆ, ಅದು ತುಂಬ ಇನ್ನೂ ಇದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಚಿಲ್ಲಿ ಪೌಡರ್ ಕೂಡ ಹಾಕ್ಕೊತೀನಿ. ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಅದು ಏನಾಗುತ್ತೆ ಫ್ರೆಂಡ್ಸ್, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಖಾರಕ್ಕೆ ನಾನು ಮೊದಲೇ ಹಾಕಿದ್ನಲ್ವಾ ಅಂದ್ಬಿಟ್ಟು ನೋಡಿ ಕಲರ್ ಏನು ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಶುಗರ್ ಹಾಕ್ಕೊತಿದ್ದೀನಿ, ಒಂದೇ ಒಂದು ಸ್ವಲ್ಪ. ಇದು ಕಂಪಲ್ಸರಿ ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಬ್ಯಾಲೆನ್ಸ್ ಮಾಡುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಉಪ್ಪು ಕೂಡ ಹಾಕ್ಕೊಂಡಿದ್ದೆ ನಾನು ಮೊದಲೇ, ಚೆನ್ನಾಗಿ ಆಲೂಗೆಡ್ಡೆಗೂ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು. ಇವಾಗ ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡಿ ಬೇಯಿಸಿಟ್ಕೊಂಡಿದ್ನಲ್ವಾ, ಇವಾಗ ನಾನು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ ಕಸೂರಿ ಮೇಥಿನ, ಅದನ್ನು ಪೌಡ್ರು ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳಿ ಕಂಪಲ್ಸರಿ, ಯಾಕಂದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ರೆಸ್ಟೋರೆಂಟ್ ಸ್ಟೈಲಲ್ಲೇ. ಗೋಡಂಬಿ ಮತ್ತು ಹಾಲಿನ ಕೆನೆನ ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗಿರುತ್ತೆ ಅದೇ ಥರ ಮನೆಯಲ್ಲೇ ಮಾಡ್ಕೊಬೋದು ಹೆಲ್ತಿಯಾಗೆ. ಹೊರಗಡೆ ಹೋಗಿ ತಿನ್ನಲೇಬೇಕು ಅಂತ ಏನಿರಲ್ಲ. ನಮ್ಮ ಮನೇಲಿ ತುಂಬ ಇಷ್ಟ ಆಯಿತು, ಶಶಿಗೆ ಪರೀಕ್ಷಿತ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಆ್ಯಕ್ಚುಲಿ ನಾನು ಗ್ರೇವಿ ಇದು ಜಾಸ್ತಿ ಇಡ್ಸಲ್ಲ, ಬೆಳಗ್ಗೆ ಕೂಡ ಆಗುತ್ತೆ ಅಂದ್ಕೊಂಡಿದ್ದೆ. ಬೆಳಗ್ಗೆಗೆ ಒಂದು ಸ್ವಲ್ಪ ಸ್ವಲ್ಪ ಉಳೀತಷ್ಟೇ, ಅಷ್ಟು ಬೇಗ ಖಾಲಿ ಆಯಿತು. ನೋಡಿ ಫ್ರೆಂಡ್ಸ್, ಪೂರಿ ಹಾಲು ಖೀರಂತೂ ಸಖತ್ತಾಗಿತ್ತು ಫ್ರೆಂಡ್ಸ್ ಟೇಸ್ಟು. ಕುಲ್ಫಿ ಐಸ್ ಥರ ತಿಂತಾಯಿದ್ದೀವಿ ಅನ್ನೋ ಥರ ಟೇಸ್ಟ್ ಇತ್ತದು. ಮತ್ತು ಆಲೂ ಬೋಂಡ, ಆಲೂ baby potato gravy ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿತ್ತು ನೈಟ್ ಡಿನ್ನರ್ ಅಂತೂ. ನಾನು ರಾಗಿ ಒಣಗಾಕೋಣ ಅಂತ ಬಂದಿದ್ದೀನಿ ಮೇಲೆ, ರಾಗಿ ಮಾಲ್ಟ್ ಮಾಡೋಣ ಅಂತ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಒಂದು 15ರಿಂದ 20 ಸಲ ತೊಳಿಬೇಕು, ಯಾಕಂದರೆ ಅದು ಸಖತ್ ಗಲೀಜಿರುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟು ಬಂದಿದ್ದೀನಿ. ಹಾಗೆ ನಾನು ಅಮ್ಮನ ಮನೆಗೆ ಬಂದಿದ್ದೆ. ಸಂಡೇ ನಾವು ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ ಹೋಗಿದ್ವಲ್ವಾ, ಮದುವೆ ಆಗಿತ್ತು ಅಂತ ಹೇಳ್ಬಿಟ್ಟು ಅವ್ರದ್ದು ದೇವ್ರ ಸೇವೆ ಮಾಡಿಸಿದ್ದಾರೆ ಅಂತ. ಅವ್ರನ್ನ ಹೊಸ ಮದುವೆ ಗಂಡು ಹೆಣ್ಣ ಮನೆ ಕರೀತಿದ್ದಾರೆ. ಅದಕ್ಕೋಸ್ಕರ ಅಮ್ಮ ನಾನ್ ವೆಜ್ ಮಾಡ್ತಿದ್ದಾರೆ. ಮಟನ್ ಸಾಂಬಾರು ಮುದ್ದೆಗೆ ಇಟ್ಟಿದ್ದಾರೆ, ಮತ್ತು ಈ ಕಡೆ ರೈಸ್ ಕೂಡ ಇಟ್ಟಿದ್ದಾರೆ. ಹಾಗೆ ಕರೆದಿದ್ರು ಅಮ್ಮನೂ ಬಾ ಅಂತ. ಅದಕ್ಕೆ ಹಂಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ನಮ್ಮ ಆಂಟಿ ಮನೆಗೆ ಹೋಗ್ಬೇಕಾಯ್ತು. ಆಂಟಿ ಅಂದರೆ ಶಶಿ ಅವ್ರ ಅಕ್ಕನ ಮನೆಗೆ ಹೋಗ್ಬೇಕಾಯ್ತು. ಅದಕ್ಕೆ ಅಲ್ಲೋಗಿ ಅಲ್ಲಿಂದ ಅಮ್ಮನ ಮನೆಗೆ ಆಂಟಿ ಮನೆಗೆ ಹೋದೋ. ಚಿಕನ್ ಗ್ರೇವಿ ಮತ್ತು ಕಾಳುಗೊಜ್ಜು ಇಷ್ಟೆಲ್ಲ ಮಾಡಿದರು. ಮಟನ್ ಸಾಂಬಾರು, ಮುದ್ದೆ, ರೈಸು, ಕಾಳುಗೊಜ್ಜು ಮತ್ತು ಚಿಕನ್ ಗ್ರೇವಿ ಇಷ್ಟಿತ್ತು ಅಡುಗೆ. ನಾವು ಒಂದು ಟಿಫನ್ ಮಾಡ್ಕೊಂಡು ಬಂದಿದ್ದು. ಆಮೇಲೆ ಬಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಅಲ್ಲಿಂದ ಆಂಟಿ ಮನೆಗೆ ಹೋಗಿ ಬರೋಷ್ಟರಲ್ಲಿ ಲೇಟ್ ಆಯಿತು. ನಾನು ಅದಾದಮೇಲೆ ವೀಡಿಯೋ ಮಾಡಿರಲಿಲ್ಲ. ನಾನು ಇಲ್ಲಿ ನೋಡಿ ಹೆಸ್ರು ಕಾಳನ್ನ ಮೊಳಕೆ ಬರೆಸಿಟ್ಕೊಂಡಿದ್ದೀನಿ ರಾಗಿ ಮಾಲ್ಟ್ ಮಾಡೋದಕ್ಕೆ. ಅಂದರೆ ಚೆನ್ನಾಗಿ ಒಣಗಿಸ್ಕೋಬೇಕು. ಇದಾದಮೇಲೆ ರಾಗಿನೂ ಕೂಡ ನಾನು ಒಣಗಿಸಿದ್ನಲ್ವ, ಅದನ್ನು ಒಣಗಿಸಾದ್ಮೇಲೆ ಕ್ಲೀನ್ ಮಾಡಿಸ್ಕೊಂಬಂದೆ. ಕಲ್ಲೆಲ್ಲ ಇರುತ್ತೆ ಅದರಲ್ಲಿ, ಕ್ಲೀನ್ ಮಾಡಿಸ್ಕೊಂಬಂದು ಅದಾದಮೇಲೆ ಮತ್ತೆ ಒಂದು 10 to 15 times wash ಮಾಡಿ ಅದನ್ನು ಒಂದಿನ ಫುಲ್ಲು ನೈಟ್ ನೆನೆಸಿಟ್ಬಿಟ್ಟು ಅದನ್ನು ಮೊಳಕೆ ಕಟ್ಟಿದೆ. 2 ದಿನ ಬಿಟ್ಟಿದೆ, ಮೊಳಕೆ ಎಲ್ಲ ಬಂದಿದೆ. ಈ ಕಡೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ.
ರಾಗಿ ದೋಸೆ ಮಾಡೋಣ ಅಂತ. ಅದ್ರ ಜೊತೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಗ್ಲಾಸಷ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ರಾಗಿ ದೋಸೆ. ರಾಗಿ ನೆನೆಸೋ ನೆಸೆಸಿಟಿ ಇರಲಿಲ್ಲ, ಬಟ್ ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಹೆಸ್ರುಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ, ಎಲ್ಲ ಥರ ಕಾಳುಗಳ್ನು ಕೂಡ ಹಾಕ್ಕೊತಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟಿಯಾಗೆ. ಮೆಂತ್ಯ ಮತ್ತು ತೊಗರಿಬೇಳೆನೂ ಕೂಡ ಹಾಕ್ಕೊತಿದ್ದೀನಿ. ಬೇಡ ಅಂದರೆ ಅಕ್ಕಿ, ರಾಗಿ ಮತ್ತು ಮೆಂತ್ಯ, ಉದ್ದಿನಬೇಳೆ ಇಷ್ಟು ಹಾಕಿದ್ರು ಸಾಕು, ಕಡಲೆಬೇಳೆ ಇಷ್ಟು ಹಾಕಿದ್ರು ಸಾಕು. ನಾನು ಎಲ್ಲನೂ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಸಲ ವಾಶ್ ಮಾಡಿ ಮತ್ತೆ ನೀರು ಹಾಕಿ ನೆನೆಸಿಟ್ಕೊತೀನಿ. ನೈಟು ರುಬ್ಬಬೇಕಾದ್ರೆ ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗು ಎಷ್ಟು ಚೆನ್ನಾಗಿ ಬಂದಿದೆ. ಬರೀ ರಾಗಿ ಹಾಕ್ಕೊಂಡ್ರೆ ಫುಲ್ಲು ರಾಗಿ ಥರ, ರಾಗಿ ಸೆಟ್ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನಾನು ಅಕ್ಕಿ ಹಾಕ್ಕೊಂಡ್ರೆ ಸ್ವಲ್ಪ ಈ ಥರ ಕಲರ್ ಬಂದಿದೆ. ಚೆನ್ನಾಗೆ ಅಂದರೆ ಚೆನ್ನಾಗಿ ಹುಳಿ ಬಂದಿದೆ. ಇಡ್ಲಿ ಕೂಡ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸಾಂಬಾರು, ಚಟ್ನಿ ಯಾವುದಾದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆಬೇಳೆ ಚಟ್ನಿ ಕಡಲೆ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಡಲೆ ಬೀಜ ಮತ್ತು ಸಣ್ಣ ಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಇಷ್ಟನ್ನು ಹುರ್ಕೊತಾ ಇದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಬೇಡ ಅಂದರೆ ಸಣ್ಣ ಮೆಣ್ಸಿನ್ಕಾಯಿನೇ ಹಾಕೊಬೋದು. ಕಲರ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ಇದು ರೊಟ್ಟಿಗೆ ಎಲ್ಲ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕಡಲೆ ಬೀಜ ಚಟ್ನಿ. ನನಗೆ ಕಾಯಿ ಚಟ್ನಿ ತಿಂದು ಬೋರ್ ಆದರೆ ಕಡಲೆ ಬೀಜ ಚಟ್ನಿ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ನಾನು ದೋಸೆ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಪ್ಲೀಸ್ ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮತ್ತೊಂದು ವ್ಲಾಗ್ ಒಂದಿಗೆ. Take care, bye bye friends.